Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಭ್ರಮರೀದೇವಿ. ಭ್ರಮರಿ ಎಂದರೆ ಜೇನುನೊಣಗಳ ದೇವತೆ ಅಥವಾ ಕಪ್ಪು ಜೇನುನೊಣಗಳ ದೇವತೆ. ಅಚ್ಚ ಕನ್ನಡದಲ್ಲಿ ಹೇಳುವುದಾದರೆ ದುಂಬಿಗಳ ದೇವತೆ. ಯಾರು ಈ ದೇವತೆ, ಯಾವ ಕಾರಣಕ್ಕಾಗಿ ಈ ಅವತಾರ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಭ್ರಮರಿ ದೇವಿಯು ಆದಿಶಕ್ತಿಯ ಅವತಾರ. ಭ್ರಮರಿ ದೇವಿ ದೇವಸ್ಥಾನವು ಪಶ್ಚಿಮ ಬಂಗಾಳದ ಜಲ್ಪೈಗುರಿಯ ಬೋಡಗಂಜ್ನಲ್ಲಿದೆ. ಇದು ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ ಮತ್ತು ದೇವಿ ಸತಿ ದುರ್ಗೆಯ ಎಡಗಾಲು ಈ ಸ್ಥಳದಲ್ಲಿ ಬಿದ್ದು ದೇವಾಲಯವನ್ನು ರೂಪಿಸುತ್ತದೆ ಎಂದು ನಂಬಲಾಗಿದೆ. ಈ ಅವತಾರದ ಹಿಂದಿರುವ ದಂತಕಥೆ. ದೈತ್ಯರ ನಗರದಲ್ಲಿ ಅರುಣ ಎಂಬ ಪ್ರಬಲ ಅಸುರನಿದ್ದ. ಅವನು ದೇವತೆಗಳನ್ನು ತಿರಸ್ಕರಿಸಿದ ಮತ್ತು ಈ ದೇವತೆಗಳನ್ನು ವಶಪಡಿಸಿಕೊಳ್ಳಲು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಯತ್ನಿಸಿದನು. ಅರುಣಾಸುರ ಹಿಮಾಲಯದ ಗಂಗಾ ನದಿಯ ದಡಕ್ಕೆ ಹೋಗಿ ಮತ್ತು ಬ್ರಹ್ಮನನ್ನು ದೈತ್ಯರ ರಕ್ಷಕನೆಂದು ನಂಬಿ ಬಹಳ ಕಠಿಣವಾದ ತಪಸ್ಸು ಮಾಡಿದನು. ಅವನ ತಪಸ್ಸು ಮತ್ತು ಸಂಕಲ್ಪವನ್ನು ಗಮನಿಸಿದ ಬ್ರಹ್ಮ ಅರುಣಾಸುರನನ್ನು ಯುದ್ಧದಲ್ಲಿ ಯಾವುದೇ ಶಸ್ತ್ರಾಸ್ತ್ರ, ಆಯುಧಗಳಿಂದಾಗಲಿ, ಪುರುಷ, ಸ್ತ್ರೀಯಿಂದಾಗಲಿ ಅಥವಾ ಯಾವುದೇ ತರಹದ ದ್ವಿಪಾದ, ಚತುರ್ಭುಜ ಜೀವಿಯಿಂದಾಗಲಿ ಮತ್ತು ಯಾವುದೇ ಸಂಯೋಜನೆಯಿಂದ ಅವನ ಅಂತ್ಯವನ್ನು ಪೂರೈಸದ ವರವನ್ನು ಅನುಗ್ರಹಿಸಲು ಕೇಳಿಕೊಂಡನು. ಈ ಆಶೀರ್ವಾದವು ಅರುಣಾಸುರನಿಗೆ ನೆರೆಯ ಪ್ರದೇಶಗಳಲ್ಲಿ ವಾಸಿಸುವ ಎಲ್ಲಾ ಇತರ ದೈತ್ಯರೊಂದಿಗೆ ಮತ್ತು ದೇವತೆಗಳೊಂದಿಗೆ ಅಂತಿಮ ಯುದ್ಧವನ್ನು ಮಾಡಲು ಆತ್ಮವಿಶ್ವಾಸವನ್ನು ನೀಡಿತು. ದೈತ್ಯರು ಅರುಣಾಸುರನನ್ನು ತಮ್ಮ ರಾಜನೆಂದು ವಂದಿಸಿದರು. ಅವನ ಆಜ್ಞೆಯಂತೆ ದೇವಲೋಕಕ್ಕೆ ದೂತರನ್ನು ಕಳುಹಿಸಿದರು. ಈ ಸುದ್ದಿಯನ್ನು ಕೇಳಿದ ಇಂದ್ರ ಭಯದಿಂದ ನಡುಗಿದನು ಮತ್ತು ದೇವತೆಗಳೊಂದಿಗೆ ತಕ್ಷಣವೇ ಬ್ರಹ್ಮನ ನಿವಾಸಕ್ಕೆ ಹೋದನು. ಬ್ರಹ್ಮನೊಂದಿಗೆ ಪರಿಸ್ಥಿತಿಯನ್ನು ಚರ್ಚಿಸಿದ ನಂತರ ಅವರು ವಿಷ್ಣುವನ್ನು ಸಹಾಯ ಕೇಳಲು ವೈಕುಂಠಕ್ಕೆ ಹೋದರು. ಅಲ್ಲಿ ಅವರೆಲ್ಲರೂ ತಮ್ಮನ್ನು ಉರುಳಿಸಲು ಯತ್ನಿಸಿದ ದೈತ್ಯನನ್ನು ಹೇಗೆ ಕೊಲ್ಲಬೇಕು ಎಂಬ ಸಮಾವೇಶವನ್ನು ನಡೆಸಿದರು. ದೇವತೆಗಳು ಉಪದೇಶಿಸಿದಾಗ ಅರುಣಾಸುರ ಮತ್ತು ಅವನ ಸೈನ್ಯವು ದೇವಲೋಕವನ್ನು ಆಕ್ರಮಿಸಿತು. ಅರುಣಾಸುರ ತನ್ನ ತಪಸ್ಸಿನ ಶಕ್ತಿಗಳಿಂದ ವಿವಿಧ ರೂಪಗಳನ್ನು ಪಡೆದುಕೊಳ್ಳಲು ಬಳಸಿದನು ಮತ್ತು ಚಂದ್ರ, ಸೂರ್ಯ, ಯಮ, ಅಗ್ನಿ ಮತ್ತು ಎಲ್ಲಾ ಧಾತುರೂಪದ ದೇವತೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಈ ಎಲ್ಲಾ ದೇವತೆಗಳು ತಮ್ಮ ನಿಲ್ದಾಣಗಳಿಂದ ಹೊರಹಾಕಲ್ಪಟ್ಟರು. ಆಗ ಕೈಲಾಸಕ್ಕೆ ಭೇಟಿ ನೀಡಿ ತಮ್ಮ ಪರಿಸ್ಥಿತಿಯ ಭೀಕರ ಸ್ವರೂಪವನ್ನು ಶಿವನಿಗೆ ಪ್ರಸ್ತುತಪಡಿಸಿದರು. ಶಿವನೊಂದಿಗೆ ಸಮಾಲೋಚಿಸಿದ ನಂತರ ಅವರು ಆದಿ ಪರಾಶಕ್ತಿಯ ಕಡೆಗೆ ತಿರುಗಿದರು. ದೇವಿಯು ಅರುಣನ ಆಶೀರ್ವಾದವನ್ನು ತಿಳಿದಿದ್ದಳು ಮತ್ತು ಆರು ಕಾಲಿನ ಜೀವಿಗಳ ಸಹಾಯದಿಂದ ದೈತ್ಯನನ್ನು ಕೊಲ್ಲುವ ಯೋಜನೆಯನ್ನು ರೂಪಿಸಿದಳು. ಎಲ್ಲಾ ಆಕಾಶ ಪ್ರದೇಶಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡ ನಂತರ ಅರುಣನ ಮುಂದಿನ ಉದ್ದೇಶವು ಕೈಲಾಸವನ್ನು ನೇರವಾಗಿ ಆಕ್ರಮಣ ಮಾಡುವುದು.
shiva ಮತ್ತು ಅವನ ಮಕ್ಕಳು ಪರ್ವತದ ಬುಡದಲ್ಲಿ ಅವನನ್ನು ಎದುರಿಸಿದರು. ಅವರು ಅರುಣಾಸುರನನ್ನು ಸೋಲಿಸಲು ಪ್ರಯತ್ನಿಸಿದರು, ಆದರೆ ಯಶಸ್ವಿಯಾಗಲಿಲ್ಲ. ಶಿವನಿಗೂ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಆದಿಶಕ್ತಿಯು ಶಿವನ ಹಿಂದೆ ಕಾಣಿಸಿಕೊಂಡಳು ಮತ್ತು ಅವಳ ನಾಲ್ಕು ಕೈಗಳಿಂದ ಜೇನುನೊಣಗಳನ್ನು ಹೊರಸೂಸುವ ಬೃಹತ್ ಗಾತ್ರಕ್ಕೆ ಬೆಳೆದಳು. ಆದಿಶಕ್ತಿಯ ಮೂರು ಕಣ್ಣುಗಳು ಸೂರ್ಯ, ಚಂದ್ರ ಮತ್ತು ಶಾಶ್ವತ ಅಗ್ನಿಯಂತೆ ಹೊಳೆಯುತ್ತಿದ್ದವು. ಅವಳು ಏಕಾಗ್ರತೆಯಿಂದ ತನ್ನ ಕಣ್ಣುಗಳನ್ನು ಮುಚ್ಚಿದಳು. ಅಸಂಖ್ಯಾತ ಜೇನುನೊಣಗಳು, ಕಣಜಗಳು, ನೊಣಗಳು, ಗೆದ್ದಲುಗಳು, ಸೊಳ್ಳೆಗಳು ಮತ್ತು ಜೇಡಗಳನ್ನು ಆಕಾಶದಿಂದ ಕರೆದಳು. ಅವುಗಳು ಅವಳ ದೇಹದ ಮೇಲೆ ಅಂಟಿಕೊಂಡವು, ಭ್ರಮರಿಯ ದೈವಿಕ ರೂಪವನ್ನು ಸೃಷ್ಟಿಸಲು ಅವಳೊಂದಿಗೆ ವಿಲೀನಗೊಂಡವು. ನಂತರದ ಯುದ್ಧದಲ್ಲಿ ದೈತ್ಯರ ಖಡ್ಗಗಳು ಭ್ರಮರಿಯ ಬೃಹತ್ ಗಾತ್ರದಿಂದ ನಿರ್ಬಂಧಿಸಲ್ಪಟ್ಟವು, ಆದರೆ ಅವಳ ಇತರ ತೋಳುಗಳು ಬೃಹತ್ ಸೈನ್ಯದ ಮೇಲೆ ಹಾನಿಯನ್ನುಂಟುಮಾಡಿದವು. ಭ್ರಮರಿದೇವಿ ಮೇಲೆ ಅಂಟಿಕೊಂಡಿದ್ದ ಜೇನುನೊಣಗಳು, ಕಣಜಗಳು ಮತ್ತು ಜೇಡಗಳು ಶ್ರೇಣಿಯ ಮೇಲೆ ಅಲೆಯಂತೆ ಹೊರಹೊಮ್ಮಿದವು. ಅರುಣಾಸುರ ಯುದ್ಧಭೂಮಿಯಲ್ಲಿ ಉಳಿದಿರುವ ಕೊನೆಯ ದೈತ್ಯನಾಗಿದ್ದಾಗ, ಅವಳು ಹಿಮ್ಮೆಟ್ಟಿದಳು ಮತ್ತು ಅವನ ಮೇಲೆ ಆಕ್ರಮಣ ಮಾಡಲು ಎಲ್ಲಾ ಕೀಟಗಳನ್ನು ಕಳುಹಿಸಿದಳು. ಅವುಗಳು ಅವನ ಮೇಲೆ ತೆವಳಿದವು ಮತ್ತು ಅವನ ದೇಹದ ಪ್ರತಿಯೊಂದು ಭಾಗವನ್ನು ಸೀಳಿದವು. ಅವನ ಎದೆ, ಬೆನ್ನು ಮತ್ತು ಹೊಟ್ಟೆ, ತೋಳುಗಳು, ಕೈಗಳು, ಬೆರಳುಗಳು, ಕಾಲುಗಳು, ಪಾದಗಳು ಮತ್ತು ಕಾಲ್ಬೆರಳುಗಳು ಎಲ್ಲಾ ಹರಿದವು. ಅರುಣಾಸುರನ ಮಹಾಪತನವನ್ನು ನೋಡಿದ ಕೂಡಲೇ ಕೀಟಗಳು ಭ್ರಮರಿಗೆ ಹಿಂತಿರುಗಿ ಮತ್ತೆ ಅವಳ ಮೇಲೆ ಅಂಟಿಕೊಂಡವು. ಈ ಹೊಸ ರೂಪದಿಂದ ವಿಸ್ಮಯಗೊಂಡ ದೇವತೆಗಳು ಭ್ರಮರಿದೇವಿಯನ್ನು ತುಂಬಾ ಪ್ರಶಂಸಿಸಿದರು. ದೈತ್ಯ ಶಕ್ತಿಗಳ ಯಶಸ್ವಿ ನಾಶದ ನಂತರ ಎಲ್ಲಾ ದೇವತೆಗಳು ತಮ್ಮ ಸ್ವರ್ಗೀಯ ನಿವಾಸಗಳಿಗೆ ಮರಳಲು ಸಾಧ್ಯವಾಯಿತು. ಈ ರೀತಿಯಾಗಿ parvati ದೇವಿ ಸಮಸ್ತ ಲೋಕವನ್ನು ಅಸುರನಿಂದ ಕಾಪಾಡಿದಳು. ಈ ವಿಜಯವು ದೈವಿಕ ಸ್ತ್ರೀ ಶಕ್ತಿ ಮತ್ತು ದೈವಿಕ ತಾಯಿಯ ಪೋಷಣೆ, ರಕ್ಷಣಾತ್ಮಕ ಪಾತ್ರದ ಸಂಕೇತವಾಗಿದೆ. ನವರಾತ್ರಿಯ ಸಮಯದಲ್ಲಿ ನಾವು ದೇವಿಯನ್ನು ಆಕೆಯ ಅನೇಕ ರೂಪಗಳಲ್ಲಿ ಗೌರವಿಸುತ್ತೇವೆ. ತಾಯಿಯ ಉಸ್ತುವಾರಿ ಮತ್ತು ರಕ್ಷಕ. ನಮ್ಮೊಳಗಿನ ಮತ್ತು ನಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ಸೋಲಿಸಲು ಅವಳ ಶಕ್ತಿಯು ವಿವಿಧ ರೀತಿಯಲ್ಲಿ ಪ್ರಕಟವಾಗುತ್ತದೆ. ಜೇನುನೊಣಗಳ ಸಾಂಕೇತಿಕತೆ ಮತ್ತು ಮಾನವೀಯತೆಯ ಪಾಠ. ಜೇನುನೊಣಗಳಿಂದ ಆವೃತವಾಗಿರುವ ಭ್ರಮರಿ ದೇವಿಯ ರೂಪವು ಆಳವಾದ ಮಹತ್ವವನ್ನು ಹೊಂದಿದೆ. ಜೇನುನೊಣಗಳು ಜೇನುಗೂಡುಗಳಲ್ಲಿ ಸಾಮರಸ್ಯದಿಂದ ವಾಸಿಸುತ್ತವೆ, ಪರಿಪೂರ್ಣ ಏಕತೆಯಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತವೆ ಮತ್ತು ಹೆಚ್ಚಿನ ಒಳಿತಿಗಾಗಿ ತಮ್ಮ ವೈಯಕ್ತಿಕ ಪಾತ್ರಗಳನ್ನು ಪೂರೈಸುತ್ತವೆ. ಇದು ನಮಗೆ ಸಹಕಾರ, ಕರ್ತವ್ಯ ಮತ್ತು ಸಮುದಾಯದ ಮೌಲ್ಯವನ್ನು ಕಲಿಸುತ್ತದೆ. ಜೇನುಗೂಡಿನ ಕಾರ್ಯನಿರ್ವಹಣೆಗೆ ಜೇನುನೊಣಗಳು ಹೇಗೆ ಕೊಡುಗೆ ನೀಡುತ್ತವೆಯೋ ಹಾಗೆಯೇ ನಾವು ಕೂಡ ನಮ್ಮ ಜವಾಬ್ದಾರಿಯನ್ನು ಸ್ವೀಕರಿಸುವ ಮತ್ತು ಇತರರ ಸೇವೆ ಮಾಡುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಬೇಕು. ಇದಲ್ಲದೆ, ಜೇನುನೊಣದ ಉಪಉತ್ಪನ್ನಗಳಾದ ಜೇನುತುಪ್ಪ ಮತ್ತು ವಿಷವನ್ನು ಆಯುರ್ವೇದ ಔಷಧದಲ್ಲಿ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ. ಜೇನುತುಪ್ಪವು ಶಕ್ತಿಯುತವಾದ ವೈದ್ಯವಾಗಿದೆ ಮತ್ತು ಜೇನುನೊಣದ ವಿಷವು ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವ ಸಾಮರ್ಥ್ಯವನ್ನು ತೋರಿಸಿದೆ. ಇದು ಭ್ರಮರಿ ದೇವಿಯ ಪಾತ್ರವನ್ನು ಪ್ರತಿಬಿಂಬಿಸುತ್ತದೆ. ಇದು ದೇವತೆಗಳ ಜಗತ್ತಿಗೆ ಮಾತ್ರವಲ್ಲದೆ ಮಾನವ ದೇಹ, ಮನಸ್ಸು ಮತ್ತು ಆತ್ಮಕ್ಕೂ ಚಿಕಿತ್ಸೆ ಮತ್ತು ಪುನಃಸ್ಥಾಪನೆಯನ್ನು ತರುತ್ತದೆ. ಪ್ರಾಣಾಯಾಮ ಮತ್ತು ಮಂತ್ರದ ಶಕ್ತಿ. ಭ್ರಮರಿ ದೇವಿಯ ಕಥೆಯು ಆಂತರಿಕ ಗುಣಪಡಿಸುವಿಕೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಯೋಗದಲ್ಲಿ ಪ್ರಾಣಾಯಾಮ ಮನಸ್ಸನ್ನು ಶಾಂತಗೊಳಿಸಲು ಅತ್ಯಗತ್ಯ ಮತ್ತು ಆತಂಕ, ಖಿನ್ನತೆ ಮತ್ತು ಮಾನಸಿಕ ಯಾತನೆಗಳನ್ನು ಸಹ ನಿವಾರಿಸುತ್ತದೆ. ಅಂತಹ ಒಂದು ತಂತ್ರವೆಂದರೆ ಭ್ರಮರಿ ಪ್ರಾಣಾಯಾಮ, ಅಲ್ಲಿ ಒಬ್ಬರು ಆಳವಾಗಿ ಉಸಿರಾಡುವಾಗ ಜೇನುನೊಣದಂತೆ ಗುನುಗುತ್ತಾರೆ. ಈ ಅಭ್ಯಾಸವು ದೇಹದೊಳಗಿನ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ, ಬ್ರಹ್ಮಾಂಡದ ದೈವಿಕ ಕಂಪನಗಳೊಂದಿಗೆ ನಮ್ಮನ್ನು ಜೋಡಿಸುತ್ತದೆ. ಜೇನುನೊಣಗಳು ರಾಕ್ಷಸನನ್ನು ಸೋಲಿಸಿದಂತೆ, ಭ್ರಮರಿ ಪ್ರಾಣಾಯಾಮದ ಝೇಂಕಾರದ ಶಬ್ದವು ದೇಹ ಮತ್ತು ಮನಸ್ಸಿನಲ್ಲಿ ಪ್ರಬಲವಾದ ಕಂಪನಗಳನ್ನು ಸೃಷ್ಟಿಸುತ್ತದೆ, ನಕಾರಾತ್ಮಕತೆಯನ್ನು ಹೋಗಲಾಡಿಸುತ್ತದೆ ಮತ್ತು ಶಾಂತಿಯನ್ನು ಮರುಸ್ಥಾಪಿಸುತ್ತದೆ. ಓಂ ಹ್ರೀಂ ಶ್ರೀಂ ಚಂಡಿಕಾಯೈ ನಮಃ ಎಂಬ ದೇವಿ ಮಂತ್ರವು ಈ ಪರಿಣಾಮವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಸವಾಲುಗಳನ್ನು ಜಯಿಸಲು ದೈವಿಕ ತಾಯಿಯ ಶಕ್ತಿಯನ್ನು ಚಾಲನೆ ಮಾಡುತ್ತದೆ. ನಿಜವಾದ ಸಂತೋಷದ ಹಾದಿ. ಭ್ರಮರಿ ದೇವಿಯ ಕಥೆ ನಮಗೆ ಈ ರೀತಿಯಾದ ಪಾಠ ಕಲಿಸುತ್ತದೆ. ನಿಜವಾದ ಸಂತೋಷವು ಇತರರ ಮೇಲೆ ನಿಯಂತ್ರಣವನ್ನು ಹುಡುಕುವುದರಿಂದ ಅಲ್ಲ, ಆದರೆ ಇತರರ ಸೇವೆ ಮತ್ತು ಸಾಮರಸ್ಯದಿಂದ ಕೆಲಸ ಮಾಡುವುದರಿಂದ. ಜೇನುನೊಣಗಳು ತಮ್ಮ ಜೇನುಗೂಡಿನಲ್ಲಿ ಮಾಡುವಂತೆ, ನಾವು ನಮ್ಮ ಪಾತ್ರಗಳನ್ನು ಸ್ವೀಕರಿಸಿದಾಗ ಮತ್ತು ನಮ್ಮ ಜವಾಬ್ದಾರಿಗಳ ಮೇಲೆ ಕೇಂದ್ರೀಕರಿಸಿದಾಗ ನಾವು ಹೆಚ್ಚಿನ ಒಳ್ಳೆಯದಕ್ಕೆ ಕೊಡುಗೆ ನೀಡುತ್ತೇವೆ. ಇತರರಿಗೆ ಸೇವೆ, ನಮ್ರತೆ ಮತ್ತು ಸಹಕಾರವು ವೈಯಕ್ತಿಕ ನೆರವೇರಿಕೆ ಮತ್ತು ಶಾಂತಿಯ ಕೀಲಿಗಳಾಗಿವೆ. ನವರಾತ್ರಿಯನ್ನು ಆಚರಿಸುವಾಗ ಭ್ರಮರಿ ದೇವಿಯ ಪಾಠಗಳನ್ನು ನೆನಪಿಸಿಕೊಳ್ಳೋಣ. ಅವಳು ನಕಾರಾತ್ಮಕತೆಯನ್ನು ಸೋಲಿಸುವ ಶಕ್ತಿಯನ್ನು ಮಾತ್ರವಲ್ಲದೆ ನಮ್ಮೊಳಗಿನ ಗುಣಪಡಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತಾಳೆ. ದೈವಿಕ ಶಕ್ತಿಯೊಂದಿಗೆ ನಮ್ಮನ್ನು ಜೋಡಿಸುವ ಮೂಲಕ ನಾವು ಜೀವನದ ಸವಾಲುಗಳನ್ನು ಜಯಿಸಬಹುದು, ಸಾಮರಸ್ಯ ಮತ್ತು ಸಮತೋಲನದ ಸ್ಥಿತಿಯನ್ನು ಸಾಧಿಸಬಹುದು. ನವರಾತ್ರಿಯು ಪ್ರತಿಬಿಂಬ, ನವೀಕರಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಮಯವಾಗಿದೆ. ನಮ್ಮನ್ನು ರಕ್ಷಿಸಲು, ಮಾರ್ಗದರ್ಶನ ಮಾಡಲು ಮತ್ತು ಗುಣಪಡಿಸಲು ದೈವಿಕ ತಾಯಿಯ ಶಕ್ತಿಯು ಯಾವಾಗಲೂ ಲಭ್ಯವಿದೆ ಎಂದು ಭ್ರಮರಿ ದೇವಿಯ ಕಥೆ ನಮಗೆ ನೆನಪಿಸುತ್ತದೆ. ಅವರ ಸಹಕಾರ, ನಮ್ರತೆ ಮತ್ತು ಆಂತರಿಕ ಗುಣಪಡಿಸುವ ಶಕ್ತಿಯ ಬೋಧನೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ನಮ್ಮೊಳಗಿನ ಅಸುರರನ್ನು ಜಯಿಸಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.